ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಿಸಿರುವಂತೆ ಇಸ್ರೇಲ್ ಮತ್ತು ಇರಾನ್ ನಡುವೆ ಪೂರ್ಣ ವಿರಾಮ ಒಪ್ಪಂದವು ನಡೆಯುತ್ತಿದೆ ಎಂದು ಪ್ರಕಟಣೆ ಬಂದಿದೆ. ಟ್ರಂಪ್ ಹೇಳಿಕೆಯಲ್ಲಿ "Get me Bibi, we are going to make peace" ಎಂದು ಇಸ್ರೇಲ್ ಪ್ರಧಾನಮಂತ್ರಿ ನೆತನ್ಯಾಹುಗೆ ಕರೆ ಮಾಡಿದ ನಂತರ ಈ ಪ್ರಕ್ರಿಯೆ ಪ್ರಾರಂಭವಾಯಿತೆಂದು ತಿಳಿದುಬಂದಿದೆ. ಇರಾನ್ ಮೊದಲಿಗೆ ಈ ವಿರಾಮದ ಕುರಿತು ನಿರಾಕರಿಸಿದರೂ ಬಳಿಕ ಹಾಸ್ಟಿಲಿಟೀಸ್ ಎಂಡಿಂಗ್ ಎಂದು ಹೇಳಿ ತಾತ್ಕಾಲಿಕವಾಗಿ ಶಾಂತಿಯು ಉಂಟಾಗಿದೆ ಎಂಬ ಸೂಚನೆ ನೀಡಿದೆ. ಇದರ ನಡುವೆ ಇರಾನ್ ಇಸ್ರೇಲ್ ಮೇಲೆ ಮಿಸೈಲ್ ದಾಳಿ ನಡೆಸಿದ್ದು, ಬಿಯರ್ಶೆವಾ ಪ್ರದೇಶದಲ್ಲಿ ನಾಲ್ಕು ಮಂದಿ ಮೃತಪಟ್ಟು ಹಲವು ಮಂದಿ ಗಾಯಗೊಂಡಿದ್ದಾರೆ. ಇದರ ಪ್ರಭಾವದಿಂದ ಕಚ್ಚಾ ತೈಲದ ಬೆಲೆಗಳು ಇಳಿಕೆಯಾಗಿದ್ದು, ಏಷ್ಯಾ ಷೇರು ಮಾರುಕಟ್ಟೆ ಪುನಶ್ಚೇತನಗೊಂಡಿದೆ. ಈ ಒಪ್ಪಂದಕ್ಕೆ ಪಶ್ಚಿಮ ಏಷ್ಯಾದಲ್ಲಿನ ಕೆಲ ರಾಷ್ಟ್ರಗಳು ಹಾಗೂ ಕತಾರ್ ಕೂಡ ತಮ್ಮ ಮೌನ ರಾಜತಾಂತ್ರಿಕ ಹಸ್ತಕ್ಷೇಪದಿಂದ ಸಹಕಾರ ನೀಡಿದಂತೆ ವರದಿಯಾಗಿದೆ. ಇದರ ಜೊತೆಗೆ ಈ ಯುದ್ಧದ ನಡುವೆಯೇ ಇರಾನ್ ಅಮೆರಿಕದ ಕತಾರ್ನಲ್ಲಿರುವ ಅಲ್ ಉದೇದ್ ವೈಮಾನಿಕ ತಾಣವನ್ನು ಗುರಿಯಾಗಿಸಿದ್ದರಿಂದ ಪರಿಸ್ಥಿತಿಯು ಗಂಭೀರವಾಗಿತ್ತು. ಇದೀಗ ವಿರಾಮದ ಘೋಷಣೆಯ ಬಳಿಕ ಇಸ್ರೇಲ್ ಹೇಳಿರುವಂತೆ ಇರಾನ್ ಒಪ್ಪಂದ ಉಲ್ಲಂಘಿಸಿದರೆ ತೀವ್ರ ಪ್ರತಿಕ್ರಿಯೆ ನೀಡಲಾಗುವುದು ಎಂದು ಎಚ್ಚರಿಕೆ ನೀಡಲಾಗಿದೆ. ಈಗಿರುವ ಪರಿಸ್ಥಿತಿ ಯುದ್ಧ ಮುಗಿದಿಲ್ಲ, ತಾತ್ಕಾಲಿಕ ವಿರಾಮ ಮಾತ್ರ ಎಂಬಂತೆ ವೀಕ್ಷಕರ ವಿಶ್ಲೇಷಣೆ ನಡೆಯುತ್ತಿದೆ. ಇರಾನ್ನ 400 ಕಿಲೋಗ್ರಾಂ ಯುರೇನಿಯಂ ಸ್ಟಾಕ್ ನಾಪತ್ತೆಯಾಗಿದೆ ಎಂಬ ಶಂಕೆ ಈಗ ಜಾಗತಿಕ ಮಟ್ಟದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿದೆ. ಈ ಪ್ರಮಾಣದ ಯುರೇನಿಯಂ ಬಳಸಿ ಅಂದಾಜು 10 ಅಣುಬಾಂಬ್ಗಳನ್ನು ತಯಾರಿಸಬಹುದಾಗಿದೆ ಎಂಬುದಾಗಿ ಅಮೆರಿಕದ ಇಂಟೆಲಿಜೆನ್ಸ್ ಇಲಾಖೆ ಎಚ್ಚರಿಕೆ ನೀಡಿದೆ. ಈ ಯುರೇನಿಯಂ ಎಲ್ಲಿ ಹೋಯಿತು ಎಂಬ ಪ್ರಶ್ನೆ ಇಡೀ ವಿಶ್ವದ ಭದ್ರತಾ ಸಂಸ್ಥೆಗಳನ್ನು ನಿದ್ರೆಗೆಡಿಸಿದೆ. ಇದನ್ನು ಭೂಗತವಾಗಿ ಹೂಳಿದರಾ ಅಥವಾ ಮೂರನೇ ದೇಶಕ್ಕೆ ಸಾಗಿಸಿದ್ದಾರಾ ಎಂಬ ಅನುಮಾನಗಳು ಹೆಚ್ಚಾಗುತ್ತಿವೆ. ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧ ಭೀತಿಯ ಹಿನ್ನೆಲೆಯಲ್ಲಿ ಮಧ್ಯಪ್ರಾಚ್ಯದಲ್ಲಿ ಗಗನಮಾರ್ಗ ಮುಚ್ಚಲಾಗಿದ್ದು, ಇದರ ಪರಿಣಾಮವಾಗಿ ಭಾರತದಿಂದ ಹೊರಡುವ ಮತ್ತು ಬರುತ್ತಿರುವ ಹಲವಾರು ವಿಮಾನಗಳಿಗೆ ತೀವ್ರ ಅಡಚಣೆ ಉಂಟಾಗಿದೆ. ಬೆಂಗಳೂರು ವಿಮಾನ ನಿಲ್ದಾಣದಿಂದ 16 ವಿಮಾನಗಳು ರದ್ದಾಗಿದ್ದು, ಐದು ವಿಮಾನಗಳು ಬೇರೆ ದಿಕ್ಕಿಗೆ ತಿರುಗಿಸಲಾಗಿದೆ. ಕತಾರ್, ಯುಎಇ, ಬಹರೇನ್ ಮತ್ತು ಕುವೈತ್ ಗಗನಮಾರ್ಗಗಳನ್ನು ತಾತ್ಕಾಲಿಕವಾಗಿ ಮುಚ್ಚಿದ ಹಿನ್ನೆಲೆಯಲ್ಲಿ ಏರ್ ಇಂಡಿಯಾ ಯುರೋಪ್, ಅಮೆರಿಕ ಮತ್ತು ಮಧ್ಯಪೂರ್ವದ ಹಾರಾಟಗಳನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದೆ. ಅಲ್ಲದೆ ಕತಾರ್ನಲ್ಲಿ ಅಮೆರಿಕದ ಸೇನಾ ನೆಲೆ ಮೇಲೆ ಇರಾನ್ ದಾಳಿ ನಡೆಸಿದ ಬಳಿಕ ವಿಮಾನಯಾನ ಭದ್ರತೆ ವಿಚಾರವಾಗಿ ವಿಶ್ವದಾದ್ಯಂತ ಗಂಭೀರತೆ ಎದುರಾಗಿದೆ. ಭಾರತ ಸರ್ಕಾರವು ಈ ಬೆಳವಣಿಗೆಗಳತ್ತ ತೀವ್ರ ಗಮನ ಹರಿಸುತ್ತಿದ್ದು, ಪ್ರತಿಯೊಬ್ಬ ಪ್ರಯಾಣಿಕನ ಸುರಕ್ಷತೆ ನಮಗೆ ಪ್ರಮುಖ ಎಂಬ ಸಂದೇಶ ನೀಡಿದೆ. ಈ ಮಧ್ಯೆ ಬೆಂಗಳೂರು, ಚೆನ್ನೈ, ಕೊಚ್ಚಿ, ತಿರುವನಂತಪುರಂ ನಿಲ್ದಾಣಗಳಲ್ಲಿ ಸಹ ಕೆಲ ವಿಮಾನಗಳು ವಿಳಂಬವಾಗಿದ್ದು ಮಾರ್ಗ ಬದಲಾಯಿಸಿಕೊಂಡಿವೆ. ಯುದ್ಧದ ಭೀತಿ ಏರಿದಂತೆ ಗಗನಮಾರ್ಗದ ಭದ್ರತೆ ಮತ್ತಷ್ಟು ಕಠಿಣಗೊಂಡಿದ್ದು, ಮುಂದಿನ ದಿನಗಳಲ್ಲಿ ಈ ಸ್ಥಿತಿಗೆ ಪರಿಹಾರ ಸಿಗುವ ನಿರೀಕ್ಷೆಯಿದೆ.
ಭಾರತ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ತನ್ನ ನೀರಿನ ನಿಲುವನ್ನು ಕಟ್ಟುನಿಟ್ಟಾಗಿ ಬದಲಾಯಿಸಿದೆ. ಭಾರತ ಗಂಭೀರ ನಿರ್ಧಾರ ತೆಗೆದುಕೊಂಡು ಇಂಡಸ್ ನೀರಿನ ಒಪ್ಪಂದವನ್ನು ಸ್ಥಗಿತಗೊಳಿಸಿತ್ತು. ಈ ಒಪ್ಪಂದವನ್ನು ನಾವು ಮತ್ತೆ ಜಾರಿಗೊಳಿಸುವ ಪ್ರಶ್ನೆಯೇ ಇಲ್ಲ. ಪಾಕಿಸ್ತಾನಕ್ಕೆ ನೀರು ಬಿಡುವುದಿಲ್ಲ. ನಾವು ಆ ನೀರನ್ನು ಭಾರತದ ರೈತರಿಗೆ ಹರಿಸುತ್ತೇವೆ ಎಂದು ಅಮಿತ್ ಶಾ ಹೇಳಿದ್ದಾರೆ. ಇದರಿಂದ ಪಾಕಿಸ್ತಾನದಲ್ಲಿ ತೀವ್ರ ಅಶಾಂತಿ ಉಂಟಾಗಿ ಪಾಕಿಸ್ತಾನ ಪರ್ಯಾಯ ಚಟುವಟಿಕೆಗಳನ್ನೆಲ್ಲ ಪ್ರಾರಂಭಿಸಿದೆ. ಅಲ್ಲಿನ ಜಲಾಶಯಗಳು ಖಾಲಿಯಾಗುತ್ತಿದ್ದರೆ ಬೆಳೆಗಳು ಬಾಡುತ್ತಿದೆ. ಕೆಲ ಪ್ರದೇಶಗಳಲ್ಲಿ 20% ನೀರಿನ ಕೊರತೆ ಕಂಡುಬಂದಿದೆ ಎಂದು ವರದಿಯಾಗಿದೆ. ಪಾಕಿಸ್ತಾನದ ವಿದೇಶಾಂಗ ಸಚಿವ ಬಿಲಾವಲ್ ಭುಟ್ಟೋ ತಮ್ಮ ಬೊಗಳೆ ಮಾತುಗಳನ್ನು ಆಡಿದ್ದಾರೆ. ಭಾರತ ನೀರನ್ನು ಕಟ್ಟಿಹಾಕಿದರೆ ನಾವು ಎಲ್ಲ ಆರು ನದಿಗಳನ್ನು ಸೆರೆಹಿಡಿಯುತ್ತೇವೆ. ಈ ನೀರನ್ನು ನಿಷ್ಕ್ರಿಯ ಶಸ್ತ್ರಾಸ್ತ್ರವಾಗಿ ಉಪಯೋಗಿಸಿದರೆ ನಾವು ಯುದ್ಧವನ್ನೇ ಎದುರಿಸುತ್ತೇವೆ ಎಂದು ಹೇಳಿದ್ದಾರೆ. ಭಾರತ ಈ ಮಧ್ಯೆ ವಿಶ್ವ ಬ್ಯಾಂಕ್ಗೆ ಪತ್ರ ಬರೆದು ಕಿಶನ್ಗಂಗಾ ಮತ್ತು ರಟ್ಲೆ ಜಲವಿದ್ಯುತ್ ಯೋಜನೆಗಳ ಬಗ್ಗೆ ನಡೆಯುತ್ತಿರುವ ವಿವಾದಾತ್ಮಕ ಪ್ರಕ್ರಿಯೆಗಳನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲು ಮನವಿ ಮಾಡಿದೆ. ಇಡೀ ವಿವಾದಕ್ಕೆ ಇತ್ತೀಚೆಗೆ ಐಕ್ಯರಾಷ್ಟ್ರಗಳ ಪ್ರತಿನಿಧಿಯೊಬ್ಬರು ಪ್ರತಿಕ್ರಿಯಿಸಿ, ಪ್ರಾಕೃತಿಕ ಸಂಪತ್ತುಗಳನ್ನು ಒಪ್ಪಂದದ ಪ್ರಕಾರ ಸಂಯಮದಿಂದ ಹಂಚಿಕೊಳ್ಳಬೇಕು ಎಂಬ ಸೂಚನೆ ನೀಡಿದ್ದಾರೆ. ಈ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಪಾಕಿಸ್ತಾನದಲ್ಲಿ ತೀವ್ರ ಆತಂಕ, ನೀರಿನ ಕುಗ್ಗುಳಿಕೆ, ಬೆಳೆ ಹಾನಿ, ರಾಜಕೀಯ ಚರ್ಚೆಗಳು ಹಾಗೂ ಭವಿಷ್ಯದ ಯುದ್ಧ ಭೀತಿಯ ವಾತಾವರಣ ಸೃಷ್ಟಿಯಾಗಿದೆ. ಆಂಧ್ರಪ್ರದೇಶದ ಪಲಕೊಲ್ಲು ಪಟ್ಟಣದ 23 ವರ್ಷದ ಯುವತಿ JahnaviDangeti ಬಾಹ್ಯಾಕಾಶಕ್ಕೆ ಪಯಣಿಸಲು ಆಯ್ಕೆಯಾಗಿರುವ ಮೊದಲ ಭಾರತೀಯ ಮಹಿಳೆಯಾಗಿ ಇತಿಹಾಸ ನಿರ್ಮಿಸಿದ್ದಾರೆ. ಅವರು 2029ರಲ್ಲಿ ನಡೆಯಲಿರುವ ಟೈಟನ್ಸ್ ಸ್ಪೇಸ್ ಮಿಷನ್ನಲ್ಲಿ ಭಾಗವಹಿಸಲಿದ್ದು, ನಾಸಾದ International Air and Space Programme ಅನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ ಭಾರತದ ಮೊದಲ ಮಹಿಳೆಯಾಗಿದ್ದಾರೆ. ಜಾಹ್ನವಿ 2026ರಿಂದಲೇ ಬಾಹ್ಯಾಕಾಶ ತರಬೇತಿಗೆ ಸೇರ್ಪಡೆಯಾಗಲಿದ್ದು, ಈ ಮಿಷನ್ಗಾಗಿ ಆಯ್ಕೆಯಾದ ಕೆಲವೇ ಮಂದಿ ಅಂತಾರಾಷ್ಟ್ರೀಯ ಅಸ್ಟ್ರೋನಾಟ್ಸ್ ಪೈಕಿ ತಾನು ಒಬ್ಬರು ಎಂಬುದು ಭಾರತೀಯರ ಹೆಮ್ಮೆ. ಅವರು ಈ ಅವಕಾಶವನ್ನು ಪಡೆದ ಬಳಿಕ ನೀಡಿದ ಪ್ರತಿಕ್ರಿಯೆಯಲ್ಲಿ, ಇದು ನನ್ನ ಕನಸು ಮಾತ್ರವಲ್ಲ, ನಮ್ಮ ದೇಶದ ಹುಡುಗಿಯರ ಭವಿಷ್ಯಕ್ಕೂ ಬಾಗಿಲು ತೆರೆಯುವಂತಹ ದಿನ ಎಂದು ಹೇಳಿದ್ದಾರೆ. ಈ ಹೆಮ್ಮೆಯ ಬೆಳವಣಿಗೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಜಾಹ್ನವಿಗೆ ಭಾರೀ ಅಭಿನಂದನೆಗಳ ಮಹಾಪೂರವೇ ಹರಿದು ಬರುತ್ತಿದೆ. ಜಾಹ್ನವಿ ಬಾಲ್ಯದಿಂದಲೇ ವಿಜ್ಞಾನ, ತಂತ್ರಜ್ಞಾನ ಮತ್ತು ನಕ್ಷತ್ರಗಳತ್ತ ವಿಶೇಷ ಆಸಕ್ತಿ ಹೊಂದಿದ್ದರು. ಅವರು ಈ ಹಿಂದೆ ನಾಸಾದ ವಿವಿಧ ಶಿಬಿರಗಳಲ್ಲಿ ಭಾಗವಹಿಸಿದ್ದು, ಉತ್ಸಾಹದಿಂದ ತರಬೇತಿಯನ್ನು ಮುಗಿಸಿ ಇಂದಿನ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಭಾರತದ ರಕ್ಷಣಾ ಸಚಿವಾಲಯ ತುರ್ತು ಪರಿಸ್ಥಿತಿಗಳಿಗೆ ತಯಾರಿ ಹೆಚ್ಚಿಸಲು 2,000 ಕೋಟಿ ಮೌಲ್ಯದ 13 ಹೊಸ ಖರೀದಿ ಒಪ್ಪಂದಗಳಿಗೆ ಸಹಿ ಹಾಕಿದೆ. ಈ ಎಲ್ಲ ಖರೀದಿಗಳನ್ನು ಎಮರ್ಜೆನ್ಸಿ ಪ್ರೊಕ್ಯೂರ್ಮೆಂಟ್ ಎನ್ನುವ ವಿಶೇಷ ಮಾರ್ಗದ ಮೂಲಕ ಮಾಡಲಾಗುತ್ತಿದೆ. ಈ ಒಪ್ಪಂದಗಳ ಉದ್ದೇಶ ಭಾರತದ ಸೇನೆಯ ಉಗ್ರವಿರೋಧಿ ಸಾಮರ್ಥ್ಯ ಬಲಪಡಿಸುವುದು. ಇದರಲ್ಲಿ ಪ್ರಮುಖವಾಗಿ ಡ್ರೋನ್ ಸಿಸ್ಟಂಗಳು, ಕೌಂಟರ್ ಡ್ರೋನ್ ತಂತ್ರಜ್ಞಾನ, ದ್ರವ್ಯ ವಿರೋಧಿ ಜಾಕೆಟ್ಗಳು ಮತ್ತು ತ್ವರಿತ ಪ್ರತಿಕ್ರಿಯೆ ವಾಹನಗಳು ಸೇರಿವೆ.
ಇವು ಎಲ್ಲ ಸ್ವದೇಶಿ ತಂತ್ರಜ್ಞಾನದಲ್ಲಿ ತಯಾರಾದ ಉಪಕರಣಗಳಾಗಿದ್ದು, ಡಿಆರ್ಡಿಒ 28 ಹತ್ತಿರದ ತಂತ್ರಜ್ಞಾನ ಆಧಾರಿತ ಶಸ್ತ್ರಾಸ್ತ್ರ ವ್ಯವಸ್ಥೆಗಳನ್ನು ಸೇನೆಗೆ ತುರ್ತು ಬಳಕೆಗಾಗಿ ಪ್ರಸ್ತಾಪಿಸಿದೆ. ಈ ಸಂಪೂರ್ಣ ಖರೀದಿಯನ್ನು 12 ತಿಂಗಳ ಒಳಗೆ ಪೂರ್ಣಗೊಳಿಸಲಾಗುವುದು ಎಂದು ಹೇಳಲಾಗುತ್ತಿದೆ. ಭಾರತವು ತನ್ನ ಯುದ್ಧ ಸಜ್ಜು ಶಕ್ತಿ ಹಾಗೂ ಉಗ್ರರ ವಿರುದ್ಧ ತಕ್ಷಣದ ಪ್ರತಿಕ್ರಿಯೆ ಸಾಮರ್ಥ್ಯವನ್ನು ಮತ್ತಷ್ಟು ಬಲಪಡಿಸುವ ಉದ್ದೇಶದಿಂದ ಈ ಹೆಜ್ಜೆ ಹಾಕಿದೆ. ಈ ತುರ್ತು ಪ್ರೊಕ್ಯೂರ್ಮೆಂಟ್ ಒಪ್ಪಂದಗಳು ಆಯುಧ ಸ್ವಾವಲಂಬನೆಗೆ ಮತ್ತೊಂದು ಹೆಜ್ಜೆಯಾಗಿದೆ.